ಸನ್ಮಾನ್ಯ ಶ್ರೀ ರಾಜು ಶೆಟ್ಟಿ ಇವರು ಮಾಜಿ ಸಂಸದರು ಹಾಗೂ ಒಂಥರ ಈ ಹಸಿರು ಕ್ರಾಂತಿಗೆ ಸಾಕಷ್ಟು ಹೋರಾಟದ ಮುಖಾಂತರ ತಮ್ಮ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಇವರು ಮಹಾರಾಷ್ಟ್ರದ ಮಾಜಿ ಸಂಸದರು. ಇವರ ಹೋರಾಟ ಯಾವ ರೀತಿ ಐತಿಪ್ಪ ಅಂತಂದ್ರ, ರೈತರಿಗೆ ಯಾವ ರೀತಿ ಬೆನ್ನೆಲುಬಾಗಬೇಕು ಅನ್ನುವಂತ ಒಂದು ನಿಟ್ಟಿನೊಳಗ ಸಾಕಷ್ಟು ಇಡೀ ತಮ್ಮ ಜೀವಮಾನವನ್ನ ರೈತರ ಉನ್ನತೀಕರಣಕ್ಕಾಗಿ ಹೋರಾಟ ಮಾಡುವಂತ ಶ್ರೇಷ್ಠ ರೈತ ಮುಖಂಡರು. ಅವರು ಅನುಪಸ್ಥಿತಿ ನಮಗೆ ಎದ್ದು ಕಾಣ್ತಾ ಇದೆ. ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ಆಹ್ವಾನ ಮಾಡಿದ್ದು, ಆದರೂ ಸಹಿತ ಅವರು ಒಂದು ಮಿಂಚಂಚೆ ಸಂದೇಶವನ್ನ ಕಳಿಸಿ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಶುಭ ಕೋರಿದ್ದಾರೆ.
ರಾಜ್ಯದಾಗ ನಾವೆಲ್ಲ ಬಹುಸಂಖ್ಯಾತ ರೈತರದು. ಬಹುಸಂಖ್ಯಾತ ರೈತರಿದ್ದಾಗೂ ಕೂಡ ಸುಮಾರು 78 ವರ್ಷ ಆತ್ ಸ್ವತಂತ್ರ ಸಿಕ್ ನಮಗ. ಇಲ್ಲಿವರೆಗೆ ನಮಗ ಬೆಳೆದಂತ ಬೆಳೆ ಬೆಲೆ ಸಿಗ್ಲಿಲ್ಲ. ಸಿಕ್ಕೈತೇನ್ರಿ? ಬೆಲೆ ಸಿಗ್ಲಿಲ್ಲ. ಆ ಒಂದು ಬೆಲೆ ಸಿಗಲದ ಕಾರಣಕ್ಕಾಗಿ ಇವತ್ತೆಲ್ಲರೂ ಕೂಡ ನಾವು ರೈತರ ಆರ್ಥಿಕವಾಗಿ ಹಿಂದದು. ಈ ದೇಶದಾಗ ಅರ್ಧ ಗಂಟೆಗೊಬ್ಬ, ಒಂದ್ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂತ ಸಂದರ್ಭ ಪ್ರಾರಂಭ ಆಗಿತ್ತು. ಸ್ವತಂತ್ರ ಎಲ್ಲರಿಗೂ ಸಿಕ್ತ, ನಮಗೂ ಕೂಡ ಸ್ವತಂತ್ರ ಸಿಕ್ಕೈತೆ. ಆದ್ರೂ ಕೂಡ ನಮಗೆ ಯಾವಾಗ ಬೆಳೆದಂತ ಬೆಳೆಗೆ ಬೆಲೆ ಸಿಗ್ತೈತಿ, ಅವಾಗ ಸ್ವತಂತ್ರ ಸಿಕ್ಕ. ಸಂಖ್ಯಾತರ ಶ್ರೀಮಂತರದು ಅದು ಅಲ್ರಿ, ಜನಸಂಖ್ಯೆ ಒಳಗೂ ಶ್ರೀಮಂತರದು, ಓಟ್ನ್ಯಾಗ ಕೂಡ ಜಾಸ್ತಿ ಜನ ನಾವ ಚುನಾವಣೆ ಒಳಗ ಹೆಚ್ಚಿನ ಓಟ್ ಹಾಕ್ತಕ್ಕಂಥವ್ರು ಕೂಡ ರೈತರು. ನಾವು ಕೂಡ ಎಲ್ಲಾ ಸರ್ಕಾರಗಳನ್ನ ಆರಿಸಿ ಕಳಿಸಿದ್ವು. ಯಾವುದೂ ಸರ್ಕಾರಗಳ ಇವತ್ತು ನಮ್ಮ ಗಂಭೀರವಾಗಿ ಬೆಳೆದಂತ ಬೆಳೆಗೆ ಬೆಲೆ ಕೊಡಿಸಬೇಕು ಅನ್ನುವಂತ ಗಂಭೀರವಾದ ಚಿಂತನೆ ಮಾಡಲಿಲ್ಲ. ಇದು ರೈತ ಕುಲಕ್ಕ ಆಗಿರ್ತಕ್ಕಂಥ ಒಂದು ದೊಡ್ಡ ಆಘಾತ. ಬೆವರ ರಗತ ಎಲ್ಲವನ್ನ ಹಾಕಿ ಬೆಳೆಸಿ ಈ ದೇಶಕ್ಕೆ ಪುಕ್ಕಟ ಆಹಾರನ ಕೊಡ್ತಕ್ಕಂಥ ಸಂದರ್ಭ. 1 ಟನ್ ಕಾರ್ಖಾನೆಯವ್ರು ಇವತ್ತ 3000 ರೂಪಾಯಿ ನಾವೆಲ್ಲ ಹೋರಾಟ ಮಾಡತ್ತು 3000 ರೂಪಾಯಿ ಕೊಡತ್ತಾರ. ಕೊಡ್ಲಿ, ಇನ್ನೊಂದು 100 200 ನಮಗ ಇನ್ನ ಹೆಚ್ಚಿಗೆ ಕೊಟ್ರು ಅವರ ಪೂರ್ವಸ್ಥಿತಿ ಪ್ರಯತ್ನ ಮಾಡೋಣ್ರಿ, ಹೋರಾಟ ಮಾಡೋಣ. ಸರ್ಕಾರಕ್ಕ 1 ಟನ್ ಕಬ್ಬಿಗೆ ಏನು ಸರ್ಕಾರದಲ್ಲಿ ಶ್ರಮ ಇಲ್ಲ. ಕಾರ್ಖಾನೆಯವರು ಬಂಡವಾಳ ಹಾಕಿರ್ತಾರ, ಕಾರ್ಖಾನೆ ಕಟ್ಟಿರ್ತಾರ. ನಾವ ಕಬ್ಬು ಬೆಳೆದಿರ್ತು, ಶ್ರಮ ಪಡ್ತು, ಅವ್ರಿಗೆ 1 ಟನ್ ಕಬ್ಬಿನಿಂದ್ರ ಇವತ್ತ ಈ ಸ್ಪ್ರೀಟ್ ತಯಾರಾತಪ್ಪ ಅಂದ್ರೆ ಇದು ಅಬಕಾರಿ ಖಾತೆ ಅಂದ್ರೆ ಸೆರೆ ತಯಾರಾಕೈತಿ ಸುಮಾರ ಒಂದ್ ಎರಡು. ಈ ಸರ್ಕಾರ ರೈತರ ನೀರ್ ಹಾಸತ್ತಾರೋ ಇವ್ರನ್ನ ಈಗ ಮೋಟರ್ ಕಟ್ ಮಾಡ್ರಿ, ಮೋಟರ್ ಬಂದ್ ಮಾಡ್ರಿ, ರಾತ್ರಿ ನಮಗ ಮೋಟರ್ ಚಾಲೂ ಮಾಡೋದು ಬಂದ್ ಮಾಡಿದ್ರೆ ಹೆಂಗ್ ಸಾಧ್ಯತೆ?
ಇವೆಲ್ಲ ಕನ್ಫ್ಯೂಸ್ದಾಗ ನಮ್ಮನ್ನ ಬದುಕನ್ನ ತ್ರಾಸದಾಗ ಅದಾವ. ನಮ್ ಬಾಳೆ ಸುದ್ದಿ ಮಾಡ್ಕೋಬೇಕು ಬೇಡ ನಾವ. ಇದು ನಮ್ ಬದುಕಲ. ಕಾಯಿಪಲ್ಯ ನಮ್ಮದು, ಭೂಮಿ ನಮ್ಮದು, ಹೊಲ ನಮ್ಮದು, ಶ್ರಮ ನಮ್ಮದ. ಇದಕ್ಕೆ ಬೆಳಿಗ್ಗೆ ರೇಟ್ ತಗೊಲಿಲ್ಲ ಅಂದ್ರೆ ಹೆಂಗ್ರಿ? ಈಗ ನೌಕರಸ್ಥರ ಏನಾರ ಈ ಏಳನೇ ವೇತನ ಆಗ್ಲಿಲ್ಲ ಅಂತೇಳಿ ಎಲ್ಲರೂ ಕೂಡ ಇಷ್ಟೆಲ್ಲಾ ಪಗಾರ ಇದ್ದಾಗೂ ಕೂಡ ಅವ್ರು ಹೋರಾಟ ಮಾಡಿ ಮತ್ತೆ ಅದನ್ನ ವೇತನ ಹೆಚ್ಚು ಮಾಡ್ಕೊಂಡ್ರು, ಮತ್ತೆ ಹೋರಾಟ ಮಾಡ್ತಾರು, ಮತ್ ಪಗಾರ ಹೆಚ್ಚಬೇಕಂತಾರ. ನಮಗೆ 78 ವರ್ಷದ ಬೆಲೆನೇ ಇಲ್ಲ. ನಾವು ಹೋರಾಟ ಮಾಡ್ಬೇಕು ಬೇಡ? ಮಾಡ್ಬೇಕು ಬೇಡ್ರಿ? ಮಾಡಕ್ಕಾಗಿ ಸಂಘಟನೆ ಮಾಡೋಣ್ರಿ. ಯಾಕಂತಂದ್ರ ಈ ದೇಶದಾಗ ಏನೋ ಇವತ್ತು ನಾವು ಇಚ್ಛಾ ಪಡಲ್ದ, ಇದು ಲಾಭ ಆಕತಿ, ನುಕ್ಸಾನ್ ಆಕತಿ, ಇದನ್ನೆಲ್ಲಾ ವಿಚಾರ ಮಾಡಲ್ದ ಈ ಜಗತ್ತನ್ನ ಬದುಕಿಸಿದ ಮಕ್ಕಳು ರೈತರು. ನಾವ ಜಗತ್ತಿಗೆ ಪುಕ್ಕಟ ಅನ್ನ ಹಾಕಿ ಎಲ್ಲರಿಗೂ ಎಲ್ಲರಿಗೂ ಊಟ ಬೇಕಲ್ಲ, ಬೇಡ? ಊಟ ಇಲ್ಲ ಯಾರೂ ಬದುಕುದಿಲ್ಲ. ಒಬ್ಬ ಈ ದೇಶ ನಾವ್ ನೋಡ್ರಿ, ಈ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಎಲ್ಲ ಕೂಡ ನಮ್ಮ ರೈತರ ಪಾಲಿಗೆ ಇಲ್ಲದಂತ ಪರಿಸ್ಥಿತಿ ಆಗಿದೆ. ಯಾಕ ಈ ಜಡ್ಜಿಗಳು ಚಿಂತನೆ ಮಾಡಬೇಕಾಗಿತ್ತು, 78 ವರ್ಷ ಆತು, ಬೆಳೆದಂತ ರೈತರಿಗೆ ಬೆಲೆ ಇಲ್ಲ, ನಾವು ದಿವಸ ಊಟ ಮಾಡ್ತು, ಇದಕ್ಕೆ ರೇಟ್ ಏನಾದ್ರು ಫಿಕ್ಸ್ ಐತೆನಾ? ಯಾಕೆ ದೇಶದ ಪ್ರಧಾನಮಂತ್ರಿಗೆ ಇವರ ಸುಪ್ರೀಂ ಕೋರ್ಟ್ ಇದರಿಂದ ನೋಟಿಸ್ ಕೊಡ್ಬೇಕಾಗಿತ್ತು ಮುಖ್ಯಮಂತ್ರಿಗೆ, ಪ್ರಧಾನಮಂತ್ರಿಗೆ, ಯಾಕಪ್ಪ ಬೆಲೆ ನಿಗದಿ ಮಾಡ್ಬೇಕು, ಇಲ್ಲ ಅಂದ್ರೆ ಇಡೀ ದೇಶದ ಜಡ್ಜ್ಗಳೆಲ್ಲ ಈ ರೈತರ ಪರವಾಗಿ ಬೆಲೆ ನಿಗದಿ ಅವರಿಗೆ ಉಪವಾಸ ಇರ್ತು ಅಂತ ಹೇಳ್ಬೇಕಾಗಿತ್ತು. ಅದನ್ನೆಲ್ಲ ಊಟ ಮಾಡತ್ತಾರ, ಹೌದಲ್ರಿ? ಆಗೈತಿ. ಇದು ಆಗಿ ಇವತ್ತ ಭೂಮಿ ಫಲವತ್ತತೆ ಸಂಪೂರ್ಣ ಹಾಳಾಗೈತಿ.
ರಾಷ್ಟ್ರಪತಿ ಬೇಕು, ಪ್ರಧಾನಿ ಬೇಕು, ಮುಖ್ಯಮಂತ್ರಿ ಬೇಕು, ಶಾಸಕರು ಬೇಕು, ಡಾಕ್ಟರ್ ಬೇಕು, ವಿಜ್ಞಾನಿಗಳು ಬೇಕು, ವೈದ್ಯರು ಬೇಕು, ಇಂಜಿನಿಯರ್ ಬೇಕು, ಶಿಕ್ಷಕರು ಬೇಕು, ಪೊಲೀಸರು ಬೇಕು, ಸೈನಿಕರು ಬೇಕು, ಮಠಾಧೀಶರು ಬೇಕು. ಇವರೆಲ್ಲ ಕೆಲಸ ಮಾಡಬೇಕಾದ್ರೆ ದೇಶಕ್ಕಾಗಿ ಇವ್ರಿಗೆಲ್ಲ ಶಕ್ತಿ ಬೇಕಲ್ಲ. ಶಕ್ತಿ ಬೇಕಂದ್ರೆ ಇವರೆಲ್ಲರಿಗೂ ಊಟ ಬೇಕಲ್ಲ. ಊಟ ಬೇಕಂದ್ರೆ ಇವರೆಲ್ಲರೂ ಎಲ್ಲಿ ಬರಬೇಕು? ರೈತನ ಹತ್ರನ ಬರ್ಬೇಕು. ಹಂಗಂದ್ರೆ ಈ ಜಗತ್ತಿನ ಶ್ರೇಷ್ಠ ಕುಲ ಯಾವುದು? ರೈತ ಕುಲ. ನಾವೇನ್ ಮಾಡಾಕತ್ತೀವಿ? ನಾವೇನ್ ಮಾಡ ಒಂದ ಹೇಳಿದ್ರಲ್ಲ MSP ಅಂತೇಳಿ ಒಂದು ಬೆಂಬಲ ಬೆಲೆ ತಗೊಳಿಕ್ ಆಗ್ತಾ ಇಲ್ಲ. ಒಂದು ಕರೆಂಟ್ ತಗೋಬೇಕಾದ್ರೆ ಹೋರಾಟ, ಒಂದು ಸವಲತ್ತು ತಗೋಬೇಕಾದ್ರೆ ಹೋರಾಟ, ಒಂದ್ ತಹಸೀಲ್ದಾರ್ ಆಫೀಸ್ನೊಳಗೆ ಹೋದ್ರ, DC ಆಫೀಸ್ನೊಳಗೆ ಹೋದ್ರ, ಯಾವುದೇ ಒಂದು ಕೆಲಸ ಆಗಬೇಕಾದ್ರ ಇವತ್ತು ಹೋರಾಟದ ಮೂಲಕ ಮಾತ್ರ ನಮಗ್ ಸಿಗ್ಲಿಕ್ಕತ್ತ. ಸರ್ಕಾರಕ್ಕೆ ನಮ್ ಭೂಮಿ ಕೊಡೋದಿಲ್ಲ ಅಂತೇಳಿ ಹೆಂಗಾಗಬೇಕಂದ್ರ ಸರ್ಕಾರ ರೈತರದ್ದು ಸರ್ಕಾರ ಏನ್ ಯೋಜನೆ ತರ್ತದ ಅದಕ್ಕೆ ಭೂಮಿ ತಗೊಳ್ಳಿ. ಆದ್ರೆ ಖಾಸಗಿ ಕಂಪನಿಯವರಿಗೆ ಭೂಮಿ ಕೊಟ್ಟಾಗ, ಈಗ ಒಬ್ಬ ನಾನು ರೈತ ಅದೀನಿ, ನನ್ನ ಭೂಮಿ ಅವ ತಗೊಂಡ ಅಂತಂದ್ರ ಕಂಪನಿಯವನು ಅವನ ಹೆಸರಿಗೆ ಅದನ್ನ ಬರೆಯುವಂಗಿಲ್ಲ. 1 ಎಕರೆ ನನ್ನ ಜಮೀನೊಳಗ 100 ಟನ್ ಕಬ್ಬಣ ಬೆಳೀತಾ ಇದ್ನಿ ಅಂದ್ರ 200 ಟನ್ನಿನ ಕಬ್ಬಿನ ರೇಟ್ ನನಗ ಕೊಡಬೇಕು, ಹೊಲ ನನ್ನ ಹೆಸರಲ್ಲೇ ಇರಬೇಕು.
ಏನ್ ಕಾರ್ಖಾನೆ ಹಾಕ್ತಾನಲ್ಲ, ನನ್ನ ಹೊಲದೊಳಗಿರ್ಬೇಕು. ಯಾವಾಗ ನನಗ ಬ್ಯಾಡ ಆಗ್ತೈತಲ್ಲ ಅವಾಗ ಕಾರ್ಖಾನೆ ತಕ್ಕೊಂಡು ಹೋಗ್ಬೇಕು. ರೈತನ ಮಾಲೀಕನಾಗಿರ್ಬೇಕು ಈ ದೇಶದೊಳಗೆ. ನೋಡ್ರಿ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವ ಅನ್ಲಾರ್ದ ಎಲ್ಲರಿಗೂ ಅನ್ನ ಹಾಕಿದಂತವ್ರು ನಾವು. ನಾವ್ ಹೆಂಗ ಒಕ್ಕಟ್ಟಾಗಿರ್ಬೇಕು, ಹೆಂಗ ಸಂಘಟನೆ ಆಗಬೇಕು? 1 ಲಕ್ಷ ಜನ ನೀವೇನಾದ್ರೂ ಅಧಿವೇಶನ ಸಂದರ್ಭದೊಳಗೆ ಉತ್ತರ ಕರ್ನಾಟಕದ ರೈತರೆಲ್ಲ ನಾವು ಪಕ್ಷಾತೀತ ಜಾತ್ಯತೀತವಾಗಿ 1 ಲಕ್ಷ ಜನ ಏನಾದ್ರೂ ಬೆಳಗಾವಿ ಸುವರ್ಣಸೌಧ ಎದುರು ಸೇರಿದ್ವಿ ಅಂತಂದ್ರ ಕಬ್ಬಿಗೆ 5,000 ರೂಪಾಯಿ ರೇಟ್ ತಗೊಳ್ಳೋದೇನ್ ದೊಡ್ಡದಲ್ಲ. ನೀವಿದ್ದಲ್ಲಿ ಮುಖ್ಯಮಂತ್ರಿ ಬರ್ತಾನ, ನೀವಿದ್ದಲ್ಲಿ ಸಚಿವರು ಬರ್ತಾರ, ಆದ್ರ ನಾವು ಸಂಘಟನೆ ಆಗ್ತಾ ಇಲ್ಲ. ನೀವೇನಾದ್ರೂ 1 ಟನ್ ಕಬ್ಬಿಗೆ 5,500 ರೂಪಾಯಿ ಬಿಲ್ ತಗೊಂಡ್ರಿ ಅಂತಂದ್ರ ನಿಮ್ ಮಕ್ಕಳು ಮುಂಬೈ ಎಲ್ಲ ದೆಹಲಿ ಎಲ್ಲಿ ಬೇಕಾದೊಳಗ ಹೊರದೇಶದೊಳಗ ಶಿಕ್ಷಣ ಪಡಿತಕ್ಕಂತ ಸೌಲಭ್ಯ ನೀವು ಕೊಡಬಹುದು. ಸಾಲದೊಳಗ ಸಾಯುವಂತ ಪರಿಸ್ಥಿತಿ ರೈತಂದ ಬಂದದ. ಅದಕ್ಕಾಗಿ ತಮಗೆಲ್ಲ ವಿನಂತಿ ಮಾಡಿಕೊಳ್ಳುತ್ತೀನಿ, ತಾವೆಲ್ಲ ಒಕ್ಕಟ್ಟಾದ್ರಿ ಅಂತಂದ್ರ, ಹೋರಾಟಕ್ಕೆ ಸಂಘಟನೆ ಆದ್ರಿ ಅಂತಂದ್ರ ಸರ್ಕಾರದ ಎಲ್ಲ ಸೌಲಭ್ಯಗಳು ನಿಮ್ಮ ಮನೆಗೆ ಬರ್ತಾವ. ಎಲ್ಲ ಬೆಳೆಗಳಿಗೆ ರೇಟ್ ತಗೋಬಹುದು, ಸವಲತ್ತುಗಳನ್ನು ತಗೋಬಹುದು. ನಾವ್ ಯಾಕೆ ಒಕ್ಕಟ್ಟಾಗ್ತಾ ಇಲ್ಲ? ನಮ್ಮಲ್ಲಿ ಭೇದ ಭಾವಗಳು ಹೊಂಟಾವ ಅಂತ ಹೇಳ್ತಾರೆ. ಒಗ್ಗಟ್ಟಿನಲ್ಲಿ ಬಲ ಇದೆ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ತಾರೆ. ನಾವ್ ಏನ್ ಮಾಡಕತ್ತೀವಿ ರೈತರಂತಂದ್ರ, ಕಬ್ಬಿನ ಬಿಲ್ ಬರ್ತದ, ತೊಗರಿ ಬಿಲ್ ಬರ್ತದ, ಜೋಳದ್ ಬರ್ತದ, ಗೋವಿನ ಜೋಳದ್ ಬರ್ತದ, ಸದಕು, ಗೋಧಿ ಇವೆಲ್ಲ ಬಂದದ್ ಏನ್ ಮಾಡಕತ್ವಿ? ಬ್ಯಾಂಕಿನ ಸಾಲ ತುಂಬಾಕ, ಸೀಮಿ ಜಗಳ ಕೋರ್ಟ್ ಕಟಗಟಿಗೆ, ಬರೀ ನ್ಯಾಯಕ್ಕಾಗಿ ಹಣ ಹೊಂಟದ. ಎಂದೂ ಆಗಬಾರ್ದು. ಯಾವುದೂ ಶಾಶ್ವತ ಅಲ್ಲ. ನಾವು ಈ ಜಗತ್ತಿಗೆ ಅತಿಥಿಯಾಗಿ ಬಂದೇವಿ. ಆಯುಷ್ಯ ಎಷ್ಟೋ ವ್ಯರ್ಥ ಆಗಿ ಹೋಗ್ಯದ. ತಾವೆಲ್ಲ ವಿಚಾರ ಮಾಡಿದ್ರಲ್ಲ, ಮನ್ಯಾಗ ರೈತರು ತಾವ್ ಯಾರೇ ಬಂದಾಗ ಹೆಂಗ ಪರಿಚಯ ಮಾಡ್ತೀರಿ ನಮ್ಮ ಮಕ್ಕಳನ್ನ? 3 ಜನ ಇರ್ತಾರ. ಒಬ್ಬ ಇಂಜಿನಿಯರ್ ಅದಾನ್ರಿ, ಒಬ್ಬ ಡಾಕ್ಟರ್ ಅದಾನ. ಹೊಲ್ದಾಗ ಕೆಲಸ ಮಾಡುವಂತವ್ನ ಪರಿಚಯ ಮಾಡೋದಿಲ್ಲ, ಅವ ಅದಾನ್ ಬಿಡ್ರಿ ಅಂತೀವಿ. ಹಂಗ ಮಾಡಬೇಡ್ರಿ. ಒಬ್ಬ ಡಾಕ್ಟರ್ ಅದಾನ್ರಿ, ಒಬ್ಬ ಇಂಜಿನಿಯರ್ ಅದಾನ, ಇವರೆಲ್ಲರಿಗೂ ಊಟ ಹಾಕ್ಲಕ್ ನನ್ನ ಮಗ ರೈತ ಅದಾನ್ರಿ ಅಂತ ಹೆಮ್ಮೆಯಿಂದ ತಿಳ್ಕೊಡ್ರಿ. ಅವಾಗ ರೈತ ಕುಲ ಉದ್ಧಾರ ಆಗ್ತದ. ಜಗತ್ತಿಗೆ ಅನ್ನ ಹಾಕಿದವ್ರು ನಾವು, ಹೆಮ್ಮೆಯಿಂದ ಬದುಕಬೇಕು. ಮುಂದೊಂದು ದಿನ ಹೆಂಗಾಗ್ತದ ಅಂತಂದ್ರ ರೈತನನ್ನ ಹುಡುಕಾಡಿ ಹೆಣ್ಣು ಕೊಡ್ತಕ್ಕಂತ ಪರಿಸ್ಥಿತಿ ಬರ್ತದ. ಆದ್ರ ನಾವು ಕೂಡ ಒಂದ್ ಸ್ವಲ್ಪ ಬದಲಾವಣೆ ಆಗಬೇಕಲ್ಲ. ನಾವೆಲ್ಲ ರೈತರದೀವಿ. ಯಾವಾದ್ರ ರೈತ ಬಂದ ಅಂದ್ರ, ರೈತನ ಮಗ ಬಂದ ಅಂತಂದ್ರ ಹೆಣ್ಣು ಕೊಡಂಗಿಲ್ಲ ನಾವು. ಅವ ಗಟಾರ್ ಬಡಿಲಿ, ರಸ್ತೆ ಕಸ ಹೊಡಿಲಿ, ಸರ್ಕಾರಿ ನೌಕರಿ ಇದ್ರೆ ಕೊಡ್ತೀವ್ರಿ ಅಂತ ಹೇಳ್ತೀವಿ. ಮದುವೆ ಆಗ್ತದ. ನಾವು ಕೂಡ ಸ್ವಲ್ಪ ಬದಲಾವಣೆ ಆಗ್ಬೇಕಲ್ಲ. ಭೂಮಿಯೊಳಗೆ ದುಡಿತಕ್ಕಂಥವ್ರು, ರೈತನ ಭೂಮಿಯನ್ನ ದೇವರಂತ ಪೂಜೆ ಮಾಡ್ತಕ್ಕಂಥವ್ರು ನಾವು. ಇನ್ನೊಬ್ಬ ರೈತನ ಮಗನಿಗೆ ನನ್ನ ಮಗಳನ್ನ ಕೊಟ್ಟಿವಿ ಅಂತಂದ್ರ ಮತ್ತೊಬ್ಬ ರೈತ ಅದನ್ನ ನೋಡಿ ಬದಲಾವಣೆ ಆಗ್ತಾನ. ಮೊದಲ ನನ್ನೊಳಗೆ ಬದಲಾವಣೆ ಬರಬೇಕು.
ಹೋರಾಟದ ಕಿಚ್ಚು ನಿಮ್ಮೊಳಗೆ ಬರ್ಬೇಕು. ಹೇಳಿದ್ರಲ್ಲ, 1900 ಇಲ್ಲೊಂದು ಸುದ್ದಿ ಕೇಳಿದೆ ನಾನು. ಸರ್ಕಾರದ ವಿರುದ್ಧ ನ್ಯಾಯಯುತವಾಗಿ ಹೋರಾಟ ಮಾಡಿ ಎಲ್ಲ ಸವಲತ್ತನ್ನ ಪಡ್ಕೊಂಡು ರೈತ ಜೀವಂತವಾಗಿದ್ದ ಅಂದ್ರ ಈ ದೇಶ ಜೀವಂತ ಇರ್ತದ, ಜಗತ್ತು ಜೀವಂತ ಇರ್ತದ. ಅದ್ರೊಳಗೆ ನಾವು ನೀವೆಲ್ಲ ಭಾಗಿಯಾಗೋಣ ಅಂತೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದಕ್ಕೆ.